ಇದರಿಂದ ನಮ್ಮ ಬೊಕ್ಕಸಕ್ಕೆ ಹಣ ಬರಲಿದೆ ಅಂತ ಹೇಳಿದ್ದಾರೆ. ಚೀನಾ ಮೊದಲ ಸುಂಕ ಹೆಚ್ಚಳದ ರಾಷ್ಟ್ರವಾಗಿದೆ. ಶ್ರೀಮಂತ ಮತ್ತು ಹೆಚ್ಚು ಶಕ್ತಿಶಾಲಿಯನ್ನಾಗಿ ಕಂಬ್ಯಾಕ್ ಮಾಡೋಕೆ ಇದು ಸೂಕ್ತ ಸಮಯ. ಬ್ರಿಕ್ಸ್ ಗುಂಪಿನ ಮೇಲೆ ಶೇಕಡಾ ನೂರರಷ್ಟು ಸುಂಕ ಹೆಚ್ಚಳ ಮಾಡುವ ಬಗ್ಗೆ ಮಾತು. ಅಮೆರಿಕ ಶ್ರೀಮಂತಗೊಳಿಸೋಕೆ ವಿದೇಶಿ ರಾಷ್ಟ್ರಗಳಿಗೆ ಸುಂಕ. ಟ್ರಂಪ್ ಗೆದ್ರೆ ಭಾರತಕ್ಕೆ ಲಾಭ ಅಂತ ಅಂದ್ಕೊಂಡಿದ್ರು.
Eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ರೀಎಂ ಪವಿತ್ರ. ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎರಡು ದೊಡ್ಡ ನಡೆಗಳನ್ನು ಇಡೋಕೆ ಸಿದ್ಧರಾಗಿದ್ದಾರೆ. ಅಮೆರಿಕದ ನಾಗರಿಕರಿಂದ ಹಣ ವಸೂಲಿ ಮಾಡೋ ಬದಲು ವಿದೇಶಗಳಿಂದ ವಸೂಲಿ ಮಾಡೋಕೆ ಬಯಸಿದ್ದಾರೆ. ಆದಾಯ ತೆರಿಗೆನ ತೆಗೆದುಹಾಕೋದು ಮತ್ತು ಆಮದು ಸುಂಕ ಹೆಚ್ಚಿಸೋದು ಇವರ ಮುಂದಿನ ನಡೆ ಅಂತ ಹೇಳಲಾಗ್ತಾ ಇದೆ. ಇದು ಜಾರಿಯಾದ್ರೆ ಭಾರತಕ್ಕೆ ಹಿನ್ನಡೆ ಆಗ್ಬೋದು. ಅಮೆರಿಕಾಗೆ ಹಾನಿಯುಂಟು ಮಾಡುವಂತಹ ಹೊರದೇಶಗಳ ಮೇಲೆ ಸುಂಕವನ್ನು ವಿಧಿಸೋದಾಗಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ.
अब की बार ट्रम्प सरकार।
And if the BRICS nations want to do that, that's okay, but we're gonna put at least a one hundred percent tariff on the business they do with the United States. You know what the BRICS is, right? You guys know.
Brazil, Russia.
You know what I'm saying, right?
China, Bharat ಮತ್ತು ಬ್ರೆಜಿಲ್ಗಳನ್ನ ಹೆಚ್ಚು ಸುಂಕದ ದೇಶಗಳು ಅಂತ ಹೆಸರಿಸಿದ್ದಾರೆ. ಸೊ ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾದ ಬಳಿಕ ಸೋಮವಾರ ಫ್ಲೋರಿಡಾದ ರಿಟ್ರೀಟ್ನಲ್ಲಿ ರಿಪಬ್ಲಿಕನ್ನರ ಜೊತೆಗೆ ಮಾತನಾಡಿದ ಡೊನಾಲ್ಡ್ ಟ್ರಂಪ್, ನಮಗೆ ನಿಜವಾಗ್ಲೂ ಹಾನಿಕಾರಕವಾಗಿರುವಂತಹ ಹೊರಗಿನ ದೇಶಗಳು ಮತ್ತು ಜನರ ಮೇಲೆ ಸುಂಕವನ್ನು ಹಾಕಲಿದ್ದೇವೆ ಅಂತ ಹೇಳಿದ್ದಾರೆ.
We did so much. We gave you before the greatest, the biggest tax hikes in the history of our country and the greatest regulatory, uh, cuts in the history. Think of it.
ಇತರ ರಾಷ್ಟ್ರಗಳು ಏನ್ ಮಾಡ್ತಾರೆ ಅನ್ನೋದನ್ನ ನೋಡಿ ಚೀನಾ ಮೊದಲು ಸುಂಕ ಹೆಚ್ಚಳದ ರಾಷ್ಟ್ರವಾಗಿದೆ. ಸೊ ನಂತರ ಭಾರತ, ಬ್ರೆಜಿಲ್ ಸೇರಿದಂತೆ ಇತರ ಹಲವು ದೇಶಗಳಿದೆ. ನಮಗೆ ಅಮೆರಿಕ ಮೊದಲ ಆದ್ಯತೆಯಾಗಿರೋದ್ರಿಂದ ಇಂತಹ ದೇಶಗಳ ಮೇಲೆ ಸುಂಕವನ್ನ ವಿಧಿಸಲಾಗುವುದು, ಇದರಿಂದ ನಮ್ಮ ಬೊಕ್ಕಸಕ್ಕೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೊಸ ಬಾಂಬ್ ಸಿಡಿಸೋಕೆ ಸಜ್ಜಾಗಿದ್ದಾರೆ. ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನ ಹೊಡೆಯಬಲ್ಲ ನಡೆಯಿದು. ಅಮೆರಿಕವನ್ನ ಮತ್ತೆ ಶ್ರೇಷ್ಠ ದೇಶವಾಗಿ ಮಾಡ್ತೇವೆ ಅನ್ನೋ ಘೋಷ ವಾಕ್ಯದೊಂದಿಗೆ ಚುನಾವಣಾ ಪ್ರಚಾರ ಮಾಡಿ ಗೆದ್ದು ಗದ್ದುಗೆಗೆ ಏರಿರುವಂತಹ ಡೊನಾಲ್ಡ್ ಟ್ರಂಪ್ ಇದೀಗ ವಿವಿಧ ಕ್ರಮಗಳ ಪ್ರಯೋಗ ಮಾಡೋಕೆ ಸಿದ್ಧರಾಗಿದ್ದಾರೆ. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಮತ್ತು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಅಮೆರಿಕಾದಲ್ಲಿ ಇದ್ದಂಥ ರೀತಿಯ ತೆರಿಗೆ ವ್ಯವಸ್ಥೆ ತರೋದಾಗಿ ಟ್ರಂಪ್ ಹೇಳಿದ್ದಾರೆ. ಅಮೆರಿಕಾದ ನಾಗರಿಕರಿಗೆ ಆದಾಯ ತೆರಿಗೆನ ರದ್ದುಗೊಳಿಸಲಾಗುವುದು, ವಿದೇಶಗಳ ಮೇಲೆ ತೆರಿಗೆನ ಹಾಕಲಾಗುವುದು. ಇದು ಟ್ರಂಪ್ ಅವರು ಪ್ರಸ್ತಾಪಿಸಿರುವ ತೆರಿಗೆ ಮಾದರಿ. ಟ್ರಂಪ್ ಪ್ರಕಾರ ಕ್ರಿಸ್ತಶಕ ಸಾವಿರದ ಎಂಟುನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಹದಿಮೂರರವರೆಗೆ ಅಮೆರಿಕಾದ ಶ್ರೀಮಂತಿಕೆಯ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಆಗ ಅಮೆರಿಕಾದಲ್ಲಿ ಟ್ಯಾರಿಫ್ ಅಥವಾ ಆಮದು ಸುಂಕ ಆಧಾರಿತವಾದ ಆರ್ಥಿಕತೆ ಇತ್ತು. ಸೊ ಸರ್ಕಾರಕ್ಕೆ ಆದಾಯ ತೆರಿಗೆ ಬದಲಾಗಿ ಹೊರದೇಶಗಳಿಂದ ಬರ್ತಾ ಇದ್ದಂಥ ಸರಕುಗಳಿಗೆ ತೆರಿಗೆಯನ್ನು ವಿಧಿಸಿ ಸಿಗ್ತಾ ಇದ್ದಂಥ ಹಣವೇ ಪ್ರಮುಖ ಆದಾಯದ ಮೂಲವಾಗಿತ್ತು.
ಈಗ ಮತ್ತೆ ಅಂಥದ್ದೇ ವ್ಯವಸ್ಥೆ ತರೋದಾಗಿ ಟ್ರಂಪ್ ಹೇಳಿದ್ದಾರೆ. ಸಾವಿರದ ಎಂಟುನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಹದಿಮೂರರವರೆಗೆ ಅಮೆರಿಕಾದಲ್ಲಿ ಆದಾಯ ತೆರಿಗೆ ಅನ್ನೋದೇ ಇರಲಿಲ್ಲ. ಆಗಿನ ಸುಂಕಗಳು, ತೆರಿಗೆಗಳು ಅಮೆರಿಕಾದ ಇತಿಹಾಸವನ್ನ ಶ್ರೀಮಂತವಾಗಿಸಿತ್ತು. ಸೊ ಇದರಿಂದ ಎಷ್ಟು ಆದಾಯ ಸಂಗ್ರಹ ಆಗ್ತಾ ಇತ್ತು ಅಂತಂದ್ರೆ, ದುಡ್ಡನ್ನ ಏನ್ ಮಾಡಬೇಕು ಅಂತ ಶಿಫಾರಸು ಮಾಡೋಕೆ ಅಂತಾನೆ ಒಂದು ಸಮಿತಿನ ರಚಿಸಲಾಗಿತ್ತು. ಸೊ ಈ ಆದಾಯಗಳೇ ದೇಶವನ್ನ ಮುನ್ನಡೆಸೋಕೆ ಆಗಿನ ಅಧ್ಯಕ್ಷರುಗಳಿಗೆ ಬಂಡವಾಳ ಒದಗಿಸಿದ್ದು. ಸೊ ಹೀಗಾಗಿ ಸಾವಿರದ ಒಂಬೈನೂರ ಹದಿಮೂರರವರೆಗೆ ದೇಶದಲ್ಲಿ ಆದಾಯ ಸಂಗ್ರಹಕ್ಕೆ ಯಾವ ನೀತಿಯನ್ನ ಪಾಲಿಸಲಾಗ್ತಾ ಇತ್ತೋ ಆ ನೀತಿಯನ್ನೇ ಮತ್ತೆ ನಾವು ಜಾರಿ ಮಾಡಬೇಕಾಗಿದೆ. ಸೊ ನಮ್ಮ ಜನರ ಮೇಲೆ ತೆರಿಗೆಯನ್ನ ವಿಧಿಸಿ ವಿದೇಶಿಗಳನ್ನ ಶ್ರೀಮಂತ ಮಾಡೋ ಬದಲು ವಿದೇಶಿ ವಸ್ತುಗಳ ಮೇಲೆ ತೆರಿಗೆ ಹಾಕಿ ನಮ್ಮ ದೇಶವನ್ನ ಶ್ರೀಮಂತ ಮಾಡಬೇಕಾಗಿದೆ. ನಮ್ಮ ನಾಗರಿಕರ ಮೇಲೆ ಹೇರ್ತಾ ಇರುವಂತಹ ಆದಾಯ ತೆರಿಗೆ ರದ್ದು ಮಾಡಬೇಕು ಅಂತ ಟ್ರಂಪ್ ಹೇಳಿದ್ದಾರೆ. ಸೊ ಚುನಾವಣಾ ಪ್ರಚಾರದ ವೇಳೆಯೂ ಸಹ ಡೊನಾಲ್ಡ್ ಟ್ರಂಪ್ ಆದಾಯ ತೆರಿಗೆ ರದ್ದತಿ ಬಗ್ಗೆ ಹಲವಾರು ಬಾರಿ ಪ್ರಸ್ತಾಪಿಸಿದ್ರು. ಆರ್ಥಿಕ ತಜ್ಞರ ಲೆಕ್ಕಾಚಾರದ ಅನ್ವಯ ಒಂದು ವೇಳೆ ಟ್ರಂಪ್ ಏನಾದರೂ ಆದಾಯ ತೆರಿಗೆಯನ್ನು ರದ್ದುಪಡಿಸಿದ್ರೆ ಇದು ಅಮೆರಿಕಾದ ಖಜಾನೆಯ ಮೇಲೆ ನೂರ ಎಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಹೊರೆ ಹೊರತ್ತೆ. ಸೊ ಇಷ್ಟು ಹಣವನ್ನ ತುಂಬಿಸೋಕೆ ಟ್ರಂಪ್ ಸರ್ಕಾರ ಭಾರಿ ಸಾಹಸ ಮಾಡಬೇಕಾಗತ್ತೆ. ಅಮೆರಿಕಾದ ಒಟ್ಟು ಜಿ ಡಿ ಪಿಯಲ್ಲಿ ಆಮದಿನ ಪಾಲು ಹದಿನಾಲ್ಕು ಪರ್ಸೆಂಟ್ ಇದೆ. ಸೊ ಈ ಆಮದು ವಸ್ತುಗಳ ಮೇಲೆ ತೆರಿಗೆ ಹಾಕೋ ಮೂಲಕ ಆದಾಯವನ್ನ ಹೆಚ್ಚಿಸ್ಕೊಳ್ಬೇಕಾದ್ರೆ ಆಗ ಆ ವಸ್ತುಗಳ ಮೇಲೆ ಹಾಕ್ತಾ ಇರುವಂತಹ ತೆರಿಗೆಯನ್ನ ನೂರ ಮೂವತ್ಮೂರು ಪರ್ಸೆಂಟ್ ಅಷ್ಟು ಹೆಚ್ಚಿಸಬೇಕು ಅಂತ ನೊಬೆಲ್ ಪುರಸ್ಕೃತ ಕ್ರುಗ್ಮನ್ ಅಂದಾಜಿಸಿದ್ದಾರೆ. ಸೊ ಅಮೆರಿಕಾಗೆ ತೊಂದರೆ ಕೊಡುವಂತ ಭಾರತ, ಚೀನಾ, ಬ್ರೆಜಿಲ್ ಮತ್ತಿತರ ದೇಶಗಳ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸೋದಾಗಿ ಅಮೆರಿಕಾದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಈ ದೇಶಗಳು ಅಮೆರಿಕಾದ ಉತ್ಪನ್ನಗಳ ಮೇಲೆ ಹೆಚ್ಚಿನ ತೆರಿಗೆ ಹಾಕ್ತಾ ಇದೆ ಅಂತ ಟ್ರಂಪ್ ಆರೋಪಿಸಿದ್ದಾರೆ. ಅಮೆರಿಕ ಹಿಂದೆಂದಿಗಿಂತಲೂ ಶ್ರೀಮಂತ ಮತ್ತು ಅತಿ ಹೆಚ್ಚು ಶಕ್ತಿಶಾಲಿಯನ್ನಾಗಿ ಕಂಬ್ಯಾಕ್ ಮಾಡೋಕೆ ಇದು ಸೂಕ್ತ ಸಮಯ ಅಂತ ಹೇಳಿದ್ದಾರೆ. ಕಳೆದ ವಾರ ತಮ್ಮ ಉದ್ಘಾಟನಾ ಭಾಷಣವನ್ನ ಉಲ್ಲೇಖಿಸಿ ಮಾತನಾಡಿದಂತಹ ಟ್ರಂಪ್, ವಿದೇಶಿ ರಾಷ್ಟ್ರಗಳನ್ನ ಶ್ರೀಮಂತಗೊಳಿಸೋಕೆ ನಮ್ಮ ನಾಗರಿಕರಿಗೆ ತೆರಿಗೆ ವಿಧಿಸೋ ಬದಲು ನಾವು ನಮ್ಮ ನಾಗರಿಕರನ್ನ ಶ್ರೀಮಂತಗೊಳಿಸೋಕೆ ವಿದೇಶಿ ರಾಷ್ಟ್ರಗಳಿಗೆ ಸುಂಕ ವಿಧಿಸಬೇಕು ಮತ್ತು ತೆರಿಗೆ ವಿಧಿಸಬೇಕು ಅಂತ ಹೇಳಿದ್ರು. ಸೊ ಅಮೆರಿಕದ ಆರ್ಥಿಕ ಮಾದರಿಯಡಿ ಇತರ ದೇಶಗಳ ಮೇಲಿನ ಸುಂಕಗಳು ಹೆಚ್ಚಾಗ್ತಾ ಇದ್ದಂತೆ ಅಮೆರಿಕದ ಕಾರ್ಮಿಕರು ಮತ್ತು ವ್ಯವಹಾರಗಳ ಮೇಲಿನಂಥ ತೆರಿಗೆಗಳು ಕಡಿಮೆ ಆಗತ್ತೆ ಮತ್ತು ಬೃಹತ್ ಸಂಖ್ಯೆಯ ಉದ್ಯೋಗಗಳು ಮತ್ತು ಕಾರ್ಖಾನೆಗಳು ಮನೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೂ ಮೊದಲು ಟ್ರಂಪ್ ಈಗಾಗಲೇ ಭಾರತವನ್ನು ಒಳಗೊಂಡಿರುವಂತಹ ಬ್ರಿಕ್ಸ್ ಗುಂಪಿನ ಮೇಲೂ ಸಹ ನೂರು ಪರ್ಸೆಂಟ್ ಅಷ್ಟು ಸುಂಕ ಹೆಚ್ಚಳ ಮಾಡೋ ಬಗ್ಗೆ ಮಾತಾಡಿದ್ರು. ಸೊ ಬ್ರಿಕ್ಸ್ ದೇಶಗಳು ತಮ್ಮ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಅಮೆರಿಕದ ಡಾಲರ್ ಬದಲು ಬೇರೆ ಕರೆನ್ಸಿಯನ್ನ ಬಳಸೋಕೆ ಯತ್ನಿಸಿದ್ರೆ ಇಂತಹ ದೇಶಗಳಿಗೆ ಅಮೆರಿಕದ ಜೊತೆಗೆ ನಡೆಸುವಂತಹ ವ್ಯವಹಾರಕ್ಕೆ ನೂರು ಪರ್ಸೆಂಟ್ ಅಷ್ಟು ಸುಂಕ ವಿಧಿಸಲಾಗುವುದು ಅಂತ ಹೇಳಿದ್ರು. ಆದ್ರೆ ಇದು ಎಚ್ಚರಿಕೆ ಅಲ್ಲ, ನಮ್ಮ ದೃಢ ನಿಲುವು ಅಷ್ಟೇ. ಬ್ರಿಕ್ಸ್ ರಾಷ್ಟ್ರಗಳು ತಮ್ಮದೇ ಆದ ಹೊಸ ಕರೆನ್ಸಿಯನ್ನ ಹುಟ್ಟಾಕುವಂತಿಲ್ಲ, ಜೊತೆಗೆ ಪ್ರಬಲ ಅಮೆರಿಕನ್ ಡಾಲರ್ ಅನ್ನ ಬದಲಿಸೋಕೆ ಚಿಂತೆಯನ್ನೂ ನಡೆಸುವಂತಿಲ್ಲ.
ಸೊ ಇಂಥದ್ದೊಂದು ಬದ್ಧತೆಯನ್ನ ಈ ರಾಷ್ಟ್ರಗಳು ಪ್ರದರ್ಶಿಸಬೇಕಾಗಿದೆ. ಇಲ್ಲ ಅಂತಂದ್ರೆ ಅಮೆರಿಕದ ಆರ್ಥಿಕತೆಯಲ್ಲಿ ಪಾಲ್ಗೊಳ್ಳುವ ಆಸೆಯನ್ನ ಕೈ ಬಿಡಬೇಕಾಗಿದೆ. ವ್ಯವಹಾರವನ್ನ ಬಯಸಿದ್ದೇ ಆದಲ್ಲಿ ಶೇಕಡ ನೂರರಷ್ಟು ತೆರಿಗೆಯನ್ನ ಭರಿಸಬೇಕಾಗಿದ್ದು ಅನಿವಾರ್ಯ ಅಂತ ಟ್ರಂಪ್ ಹೇಳಿದ್ರು. ಸೊ ಬ್ರಿಕ್ಸ್ ಮೈತ್ರಿಕೂಟ ಅಮೆರಿಕಾದ ಹೊರತಾದ ಅಂತಾರಾಷ್ಟ್ರೀಯ ಸಂಘಟನೆಯಾಗಿದೆ. ಇದರಲ್ಲಿ ರಷ್ಯಾ, ಭಾರತ, ಚೀನಾ, ದಕ್ಷಿಣ Africa, Egypt, Ethiopia, Indonesia, Iran ಮತ್ತು ಅರಬ್ ಸಂಯುಕ್ತ ಸಂಸ್ಥಾನ ಸೇರಿದಂತೆ ಹತ್ತು ದೇಶಗಳು ಬರುತ್ತೆ. ಸೊ ಈ ಆದಾಯ ತೆರಿಗೆ ರದ್ದತಿ ಮತ್ತು ಆಮದು ಸುಂಕ ಹೆಚ್ಚಳದಿಂದ ಅಮೆರಿಕಾದಲ್ಲಿ ಹಣದುಬ್ಬರ ಗಣನೀಯವಾಗಿ ಹೆಚ್ಚಾಗಬಹುದು. ಇದು ಭಾರತಕ್ಕೂ ಸಹ ಹೊಡೆತವನ್ನ ಕೊಡುತ್ತೆ. ಬಡ್ಡಿ ದರಗಳು ಹೆಚ್ಚಾಗತ್ತೆ ಅಂತ ಅಮೆರಿಕದ ಕೆಲ ಸಂಸದರು ಆಕ್ಷೇಪಿಸಿದ್ದಾರೆ. ಹಾಗೇನೆ ಈ ಕ್ರಮಗಳನ್ನ ಜಾರಿಗೊಳಿಸೋದು ಅಷ್ಟು ಸುಲಭ ಅಲ್ಲ, ಪ್ರಾಯೋಗಿಕವಾಗಿ ಇದು ಸಾಧ್ಯವಿಲ್ಲ ಅಂತ ಹೇಳೋದು ಇನ್ನೊಂದಷ್ಟು ಮಂದಿಯ ವಾದ. ಸೊ ನೆರೆ ದೇಶಗಳಿಂದ ಬರುವಂತಹ ಆಮದು ಉತ್ಪನ್ನಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸೋದಾಗಿ ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಘೋಷಿಸಿರೋದು ಭಾರತೀಯ ಷೇರುಪೇಟೆಯಲ್ಲಿ ತಲ್ಲಣವನ್ನ ಸೃಷ್ಟಿಸಿದೆ. ಸೊ ಮುಂಬೈ ಷೇರುಪೇಟೆ ಸೂಚ್ಯಂಕ ಸೆನ್ಸೆಕ್ಸ್ ಏಳು ತಿಂಗಳ ಕನಿಷ್ಠ ಮಟ್ಟಕ್ಕಿಳಿದ್ರೆ ಒಂದೇ ದಿನ ಹೂಡಿಕೆದಾರರ ಏಳು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ ರೂಪಾಯಿ ಕರಗಿ ಹೋಗಿದೆ. ಸೆನ್ಸೆಕ್ಸ್ ಸಾವಿರದ ಎರಡುನೂರ ಮೂವತ್ತೈದು ಪಾಯಿಂಟ್ ಸೊನ್ನೆ ಎಂಟು ಅಂಕ ಕುಸಿದು ಎಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತೆಂಟು ಪಾಯಿಂಟ್ ಮೂರು ಆರರಲ್ಲಿ ವಹಿವಾಟನ್ನ ಕೊನೆಗೊಳಿಸಿದೆ. ಇನ್ನು ನಿಫ್ಟಿ ಮುನ್ನೂರ ಇಪ್ಪತ್ತು ಪಾಯಿಂಟ್ ಹತ್ತು ಅಂಕ ಇಳಿದು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಪಾಯಿಂಟ್ ಎಂಟು ಐದರಲ್ಲಿ ವಹಿವಾಟನ್ನ ಮುಗಿಸಿತು. ಸೊ ಇದೀಗ ಸುಂಕ ಹೆಚ್ಚಿಸೋ ಬಗ್ಗೆ ಮಾತಾಗಿದೆ. ಅಕ್ರಮ ವಲಸಿಗರನ್ನ ವಾಪಸ್ ಅವರವರ ದೇಶಕ್ಕೂ ಸಹ ಕಳಿಸ್ತಿದ್ದಾರೆ. ಒಟ್ನಲ್ಲಿ ಟ್ರಂಪ್ ಬಂದ ಮೇಲೆ ಎಲ್ಲಾನು ಟ್ರಂಪ್ ಸ್ವಾರ್ಥಕ್ಕೆ ತಕ್ಕಂತೆ ನಡೀತಾ ಇದೆ. ಆದ್ರೆ ಈ ಹಿಂದೆ ಅಮೆರಿಕ ಎಲೆಕ್ಷನ್ ವಿಚಾರ ಬಂದಾಗ ಭಾರತದಲ್ಲಿದ್ದಂಥ ಮೋದಿ ಸಪೋರ್ಟರ್ಸ್ ಎಲ್ಲಾನು ಟ್ರಂಪ್ ಗೆಲ್ಬೇಕು ಅಂತ ಶುಭ ಹಾರೈಸಿದ್ರು. ಟ್ರಂಪ್ ಗೆದ್ರೆ ಭಾರತಕ್ಕೆ ಲಾಭ ಆಗತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ ಈಗ ಎಲ್ಲಾನು ಉಲ್ಟಾ ಆಗ್ತಾ ಇದೆ. ಟ್ರಂಪ್ ಗೆದ್ದಿದ್ದೇ ಗೆದ್ದಿದ್ದು, ಯಾವುದೂ ಕೂಡ ಅನ್ಕೊಂಡಂತೆ ಆಗ್ತಾ ಇಲ್ಲ, ಎಲ್ಲಾನು ಟ್ರಂಪ್ ಅನ್ಕೊಂಡಂತೆ ಆಗ್ತಾ ಇದೆ. ಇದರಿಂದ ಭಾರತಕ್ಕೂ ಸಹ ಹೊಡೆತ ಬೀಳೋ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ಭಾರತ ಅಮೆರಿಕಾದಿಂದ ಬೆಲೆ ಬಾಳುವಂಥ ವಜ್ರದ ಹರಳುಗಳು, ಲೋಹಗಳು, ಔಷಧಿ ಉತ್ಪನ್ನಗಳು, ಖನಿಜ ತೈಲಗಳು, ವಿಮಾನ ಮತ್ತು ಅದರ ಬಿಡಿಭಾಗಗಳು, ಯಂತ್ರೋಪಕರಣಗಳು, ಸಾವಯವ ರಾಸಾಯನಿಕಗಳು, ತಾಜಾ ಹಣ್ಣು ಮತ್ತು ಹೈನು ಉತ್ಪನ್ನಗಳು, ರೆಡಿ ಫುಡ್ಗಳು, ಸಾರಿಗೆ ಸೇವೆ ಮತ್ತು ಕಂಪ್ಯೂಟರ್ ಸೇವೆಗಳನ್ನು ಅಮೆರಿಕಾದಿಂದ ಭಾರತ ಆಮದು ಮಾಡ್ಕೊಳ್ತಾ ಇದೆ. ಕಳೆದ ಆರು ವರ್ಷಗಳಲ್ಲಿ ಅಮೆರಿಕಾದಿಂದ ಭಾರತಕ್ಕೆ ಆಮದಿನ ಪ್ರಮಾಣ ಏರಿಕೆ ಆಗಿದೆ, ಹಾಗೆ ರಫ್ತಿನ ಪ್ರಮಾಣ ಕಡಿಮೆ ಆಗಿದೆ. ಈ ಹಿಂದೆ ಭಾರತ ಎರಡ್ ಸಾವಿರದ ಒಂದು ಇಪ್ಪತ್ತೆರಡರಲ್ಲಿ ಆರು ಪಾಯಿಂಟ್ ಐದು ಎರಡು ಶತಕೋಟಿ ಡಾಲರ್ ಮೌಲ್ಯದ ಹತ್ತು ಪಾಯಿಂಟ್ ಒಂದು ಆರು ಎಂ ಟಿ ಯೂರಿಯಾವನ್ನ ಆಮದು ಮಾಡಿಕೊಂಡಿತ್ತು. ಇನ್ನು ಈ ಸುಂಕದ ತಕ್ಷಣದ ಪರಿಣಾಮ ಅಂತಂದ್ರೆ ಬೆಲೆ ಏರಿಕೆ. ಸುಂಕದಿಂದ ವಿದೇಶಿ ಸರಕುಗಳ ಬೆಲೆ ಮಾತ್ರ ಅಲ್ಲ, ಅಮೆರಿಕಾದಲ್ಲಿ ತಯಾರಾದ ವಸ್ತುಗಳ ಬೆಲೆಯೂ ಸಹ ಏರುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಮೆರಿಕಾದಲ್ಲಿ ವಾಷಿಂಗ್ ಮಷಿನ್ ಮೇಲೆ ಸುಂಕ ಹೆಚ್ಚಾದಾಗ ಸ್ಥಳೀಯವಾಗಿ ಉತ್ಪಾದನೆ ಆಗ್ತಾ ಇದ್ದಂಥ ವಾಷಿಂಗ್ ಮಷಿನ್ ಬೆಲೆಯೂ ಏರಿಕೆಯಾಗಿತ್ತು. ಸಹಜವಾಗಿಯೇ ಇದರ ಹೊರೆ ಬೀಳೋದು ಗ್ರಾಹಕರ ಮೇಲೆ. ಜೊತೆಗೆ ಅಮೆರಿಕಾದಲ್ಲಿ ತಯಾರಾಗುವಂಥ ಬಹುತೇಕ ವಸ್ತುಗಳ ಉತ್ಪಾದನೆಯು ವಿದೇಶಿ ಉತ್ಪನ್ನಗಳನ್ನು ಅವಲಂಬಿಸಿದೆ. ಉದಾಹರಣೆಗೆ ಇಂದು ಇಡೀ ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಉಕ್ಕನ್ನ ಆಮದು ಮಾಡ್ಕೊಳ್ತಾ ಇರುವಂತಹ ದೇಶ ಅಂತಂದ್ರೆ ಅದು ಅಮೆರಿಕ. ಉಕ್ಕಿನ ಮೇಲೆ ಸುಂಕ ಹೆಚ್ಚಿಸಿದ್ರೆ ಉಕ್ಕನ್ನ ಬಳಸುವ ಪ್ರತಿ ಸರಕಿನ ಉತ್ಪಾದನಾ ವೆಚ್ಚವೂ ಸಹ ಹೆಚ್ಚಾಗತ್ತೆ, ಬೆಲೆಯೂ ಹೆಚ್ಚಾಗತ್ತೆ, ಅಂತಿಮವಾಗಿ ಅದರಿಂದ ಬೇಡಿಕೆಗೆ ಹೊಡೆತ ಬೀಳತ್ತೆ. ಇನ್ನು ಅಮೆರಿಕ ಏಕಪಕ್ಷೀಯವಾಗಿ ಸುಂಕವನ್ನ ಹೀಗೆ ಹೆಚ್ಚು ಮಾಡ್ತಾ ಹೋದ್ರೆ ಉಳಿದ ದೇಶಗಳು ಸಹ ಸುಮ್ಮನೆ ಇರೋದಿಲ್ಲ. ಅದಕ್ಕೆ ಪ್ರತಿಯಾಗಿ ಬೇರೆ ಬೇರೆ ದೇಶಗಳು ಸಹ ಸುಂಕವನ್ನ ಹೆಚ್ಚಿಗೆ ಮಾಡುತ್ತೆ. ಈ ಹಿಂದೆ ಟ್ರಂಪ್ ಹೀಗೆ ಸುಂಕವನ್ನ ಹಾಕಿದ್ದಕ್ಕೆ ಪ್ರತಿಯಾಗಿ ಚೀನಾ ಕೂಡ ಅಮೆರಿಕಾದಿಂದ ಕೃಷಿ ಉತ್ಪನ್ನಗಳ ಮೇಲೆ ಸುಂಕವನ್ನ ಹಾಕಿತ್ತು. ಸೊ ಇದರಿಂದ ಜೋಳದಂತಹ ವಸ್ತುಗಳನ್ನ ಬ್ರೆಜಿಲ್ ಹಾಗೂ ಅರ್ಜೆಂಟೀನಾದಿಂದ ವ್ಯಾಪಕವಾಗಿ ತರಿಸ್ಕೊಳ್ಳೋದಕ್ಕೆ ಶುರು ಮಾಡಿತ್ತು ಅಮೆರಿಕ. ಇದರಿಂದ ಅಮೆರಿಕಾದ ಕೃಷಿ ಕ್ಷೇತ್ರಕ್ಕೆ ನಷ್ಟ ಆಯಿತು. ಈಗ ಟ್ರಂಪ್ ಮತ್ತೆ ಸುಂಕವನ್ನ ವ್ಯಾಪಕವಾಗಿ ಹೆಚ್ಚಳ ಮಾಡ್ತಾ ಇರೋದು ಅಮೆರಿಕ ಹಾಗೂ ಜಾಗತಿಕ ಆರ್ಥಿಕತೆ ಮೇಲೂ ಸಹ ಇದರ ಪರಿಣಾಮ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಅಮೆರಿಕಾದಲ್ಲಿ ನೆಲೆಸಿರುವಂತಹ ಅಕ್ರಮ ವಲಸಿಗರಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ ಅಂತ ಫ್ಯೂ ರಿಸರ್ಚ್ ಸೆಂಟರ್ ವರದಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನ್ನ ಅಧ್ಯಯನದಲ್ಲಿ ಹೇಳಿತು. ಏಳು ಲಕ್ಷದ ಇಪ್ಪತ್ತೈದು ಸಾವಿರ ಭಾರತೀಯರು ಅಮೆರಿಕಾದಲ್ಲಿ ಅಕ್ರಮವಾಗಿ ವಾಸಿಸ್ತಿದ್ದಾರೆ. ಮೊದಲ ಸ್ಥಾನದಲ್ಲಿರುವಂತಹ ಮೆಕ್ಸಿಕೋದ ನಲವತ್ತೊಂದು ಲಕ್ಷ ಜನ ಹಾಗೂ ಎರಡನೇ ಸ್ಥಾನದಲ್ಲಿರುವಂತಹ ಎಲ್ ಸ್ಯಾಲ್ವೆಡಾರ್ನ ಎಂಟು ಲಕ್ಷ ನಾಗರಿಕರು ಅಮೆರಿಕಾದಲ್ಲಿ ಅಕ್ರಮವಾಗಿ ವಾಸ ಇದ್ದಾರೆ ಅಂತ ಹೇಳಿತು. ಸೊ ಇದೀಗ ಅವರೆಲ್ಲರನ್ನೂ ಸಹ ವಾಪಸ್ ವಾಪಸ್ ಅವರ ದೇಶಗಳಿಗೆ ಕಳಿಸುವಂತ ಪ್ರಯತ್ನಗಳು ನಡೀತಾ ಇದೆ. ಈ ಹಿಂದೆ ಅಮೆರಿಕಾದಲ್ಲಿ ಅಕ್ರಮವಾಗಿ ನೆಲೆಸಿರುವವರನ್ನ ಗಂಭೀರ ಮತ್ತು ತ್ವರಿತ ರೀತಿಯಲ್ಲಿ ವಾಪಸ್ ಕರೆಸ್ಕೊಳ್ಳೋದು ಪ್ರತಿಯೊಂದು ರಾಷ್ಟ್ರದ ಜವಾಬ್ದಾರಿಯಾಗಿದೆ ಅಂತ ಟ್ರಂಪ್ ಆಡಳಿತ ಹೇಳಿತು. ಸೊ ಅಕ್ರಮ ವಲಸಿಗರ ವಿಚಾರದಲ್ಲಿ ತನ್ನ ಆಡಳಿತ ಇನ್ನು ಮುಂದೆ ಸುಳ್ಳು ಹೇಳೋದಿಲ್ಲ ಅಥವಾ ರಾಜಕೀಯ ಲಾಭ ಪಡೆಯೋದಿಲ್ಲ ಅಂತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ಪಷ್ಟಪಡಿಸಿದ್ದಾರೆ ಅಂತ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಕಠಿಣ ಪದಗಳಲ್ಲಿ ಹೇಳಿದರು. ಸೊ ಅಕ್ರಮ ವಲಸಿಗರನ್ನ ವಾಪಸ್ ಕರೆಸ್ಕೊಳ್ಳೋ ವಿಚಾರಕ್ಕೆ ಸಂಬಂಧಿಸಿದಂತೆ ಕೊಲಂಬಿಯಾ ಜೊತೆಗೆ ಒಂದಿಷ್ಟು ಸಂಘರ್ಷದ ನಂತರ ರುಬಿಯೋ ಈ ಹೇಳಿಕೆಯನ್ನ ಕೊಟ್ಟಿದ್ರು. ಅಮೆರಿಕಾದಿಂದ ಕೊಲಂಬಿಯಾದ ಬೊಗೊಟಾಗೆ ಅಕ್ರಮವಾಗಿ ವಲಸಿಗರನ್ನ ಹೊತ್ತು ಭಾನುವಾರ ಬಂದಿದ್ದಂಥ ಎರಡು ವಿಮಾನಗಳನ್ನ ಇಳಿಯೋಕೆ ಕೊಲಂಬಿಯಾ ಆಡಳಿತ ಅನುಮತಿಯನ್ನ ಕೊಟ್ಟಿರಲಿಲ್ಲ. ಅಷ್ಟೇ ಅಲ್ಲ, ನಮ್ಮನ್ನ ಆಳೋಕೆ ಅಮೆರಿಕಾಗ್ ಬಿಡೋದಿಲ್ಲ ಅಂತ ಕೊಲಂಬಿಯಾ ಅಧ್ಯಕ್ಷ ಗಸ್ಟಾವೋ ಪೆಡ್ರೋ ಹೇಳಿದ್ರು. ಸೊ ಒಂದ್ ಅಂದಾಜಿನ ಪ್ರಕಾರ ಅಮೆರಿಕಾದಲ್ಲಿ ದಾಖಲೆ ಇಲ್ಲದೆ ಒಂದು ಕೋಟಿಗೂ ಹೆಚ್ಚು ವಲಸಿಗರು ನೆಲೆಸಿದ್ದಾರೆ. ಅಕ್ರಮ ವಲಸಿಗರನ್ನ ಅಮೆರಿಕಾದಿಂದ ಗಡಿಪಾರು ಮಾಡುವಂತಹ ದೊಡ್ಡ ಕಾರ್ಯಾಚರಣೆಯನ್ನ ಡೊನಾಲ್ಡ್ ಟ್ರಂಪ್ ಹೊತ್ಕೊಂಡಿದ್ದಾರೆ. ಸೇನಾ ವಿಮಾನಗಳ ಮೂಲಕ ವಲಸಿಗರನ್ನ ತುಂಬಿಕೊಂಡು ವಾಪಸ್ ಅವರವರ ರಾಷ್ಟ್ರಕ್ಕೆ ಬಿಟ್ಟು ಬರ್ಲಾಗ್ತಾ ಇದೆ. ಅಷ್ಟೇ ಅಲ್ಲ, ವಿದೇಶಿ ಸಹಾಯಕ್ಕಾಗಿ ಕೆಲಸ ಮಾಡ್ತಾ ಇದ್ದಂತ U S Agency for International Development U S A I ಡಿಗೆ ತಮ್ಮ ಕೆಲಸವನ್ನು ನಿಲ್ಲಿಸುವಂತೆಯೂ ಟ್ರಂಪ್ ಆದೇಶಿಸಿದ್ದಾರೆ. ಇವರ ಆದೇಶದ ಬೆನ್ನಲ್ಲೇ ನೂರಾರು ನೌಕರರನ್ನ U S A I D ವಜಾಗೊಳಿಸಿದೆ. ನೌಕರರನ್ನ ವಜಾಗೊಳಿಸಿರೋ ಬಗ್ಗೆ ಮಾಹಿತಿ ನೀಡಿರುವಂತಹ ಹೆಸರು ಹೇಳೋಕೆ ಇಚ್ಛಿಸದ U S A I D ಅಧಿಕಾರಿಯೊಬ್ಬರು ಮುನ್ನೂರ ತೊಂಬತ್ತು ಸಿಬ್ಬಂದಿಗಳನ್ನ ವಜಾಗೊಳಿಸಲಾಗಿದೆ ಅಂತ ತಿಳಿಸಿರೋದಾಗಿ ಎನ್ ಪಿ ಆರ್ ವರದಿ ಮಾಡಿದೆ. ಸೊ U S A I D ಸುಮಾರು ಹತ್ತು ಸಾವಿರ ಜನರ ಕಾರ್ಯಪಡೆಯನ್ನು ಹೊಂದಿದೆ. ಈ ಕಾರ್ಯಪಡೆಯ ಭಾಗವಾಗಿದ್ದಂತಹ ನಾಲ್ಕುನೂರು ಮಂದಿಯನ್ನ ವಜಾಗೊಳಿಸಲಾಗಿದೆ ಅಂತ ವರದಿಯಾಗಿದೆ. ಈ ವಜಾಗೊಳಿಸುವಿಕೆಯು ನೂರಾರು ಸಿಬ್ಬಂದಿಗಳಿಗೆ ಅಸಹನೀಯ ಕೂಡ ಹೌದು. ಸೊ ಯು ಎಸ್ ಎ I ಡಿಯಲ್ಲಿ ಈವರೆಗೆ ಸೇವೆ ಸಲ್ಲಿಸ್ತಾ ಇರುವವರು ಏಕಾಏಕಿ ವಜಾಗೊಳಿಸಿದ್ದು ಎಲ್ಲರ ಬದುಕು ಅತಂತ್ರ ಆಗಿದೆ. ಸೊ ಒಟ್ಟಾರೆ ಚಿತ್ರಣವು ಭಯಾನಕ ಅಂತಾನೆ ಹೇಳ್ತಾ ಇದ್ದಾರೆ ವಜಾಗೊಂಡಿರುವಂತಹ ಉದ್ಯೋಗಿಗಳು. ಸೊ ಈ ಅವ್ಯವಸ್ಥೆಯನ್ನ ಉಂಟು ಮಾಡೋ ಉದ್ದೇಶದಿಂದ ದೀರ್ಘ ಕಾಲದವರೆಗೆ ಅಸ್ತಿತ್ವದಲ್ಲಿದ್ದ ಏಜೆನ್ಸಿಯನ್ನ ವ್ಯವಸ್ಥಿತವಾಗಿ ಮುಚ್ತಾ ಇರುವ ಹುನ್ನಾರದಂತೆ ಕಾಣ್ತಾ ಇದೆ ಅಂತ ಉದ್ಯೋಗಿಗಳು ಹೇಳಿದ್ದಾರೆ. ಸೊ ಟ್ರಂಪ್ ಅವರು ತೊಂಬತ್ತು ದಿನಗಳವರೆಗೆ ಯಾವುದೇ ದೇಶಕ್ಕೆ ಸಹಾಯ ಮಾಡಬಾರ್ದು ಅಂತ ಸಹ ಆದೇಶ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಮೊಹಮ್ಮದ್ ಯುನಿಸ್ ನೇತೃತ್ವದ ಮಧ್ಯಂತರ ಬಾಂಗ್ಲಾದೇಶ ಸರ್ಕಾರಕ್ಕೆ ಹಣ ಸಹಾಯ ನೀಡೋದನ್ನು U S A I D ಸ್ಥಗಿತಗೊಳಿಸಿದೆ. ಬಾಂಗ್ಲಾದೇಶದಲ್ಲಿ ವಾಸಿಸುವಂತ ರೋಹಿಂಗ್ಯಾ ಜನರಿಗೆ ಯು ಎಸ್ ಎ I ಡಿಯಿಂದ ಬೆಂಬಲ ಮುಂದುವರಿಯತ್ತೆ ಅಂತ ಬಾಂಗ್ಲಾದೇಶದ ಮುಖ್ಯ ಸಲಹೆಗಾರರ ಪತ್ರಿಕಾ ಕಾರ್ಯದರ್ಶಿ ಶಫೀಕುಲ್ ಅಲಂ ತಿಳಿಸಿದ್ದಾರೆ ಅಂತ ಢಾಕಾ ಟ್ರಿಬ್ಯೂನ್ ವರದಿ ಮಾಡಿದೆ. ಟ್ರಂಪ್ ಬಂದ್ರೆ ಭಾರತಕ್ಕೆ ಸಹಾಯ ಆಗತ್ತೆ, ದೇಶ ಇಂಪ್ರೂವ್ ಆಗತ್ತೆ, ಟ್ರಂಪ್ ಹಾಗೂ ಮೋದಿ ಭಾಯಿ ಭಾಯಿ ಅಂತೆಲ್ಲ ಹೇಳ್ತಾ ಇದ್ದವರು ಈಗ ಏನ್ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.